ಅವ್ರು ಕೂರ್ಸಿ, ಈಗ ಕೂರ್ಸು.
ಸ್ವಲ್ಪ ಆಯ್ತು ಆಯ್ತು.
ಚೇರ್ ಹಾಕಿ ಕೂರ್ಸ್ರಿ ಅವ್ರಿಗೆ ಒಂದು ಸೈಡ್ಗೆ.
ಇಷ್ಟು ಜನ ಸರ್, ಬರೇ ಲೇಡೀಸೇ ಸರ್. ಎರಡು ಕೌಂಟ್ರ್ ಮಾಡಿ ಬೇಗ ಬೇಗ ಮಾಡಬೇಕು. ಹಿಂಗೆ ಇಷ್ಟು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವಾಗ ಆಗುತ್ತೆ?
ಏಯ್, ಬೇಗ ಬೇಗ ಬರಯ.
ಏ ಟಿ ಎಚ್ ಏ ಇನ್ಚಾರ್ಜ್ ಯಾರಿದ್ದಾರೆ ಕರ್ಸಿ.
ಯಾರು ಇಲ್ಲಿ ಆಫೀಸರ್ ಇನ್ಚಾರ್ಜ್?
ಏ ಹಾಸ್ಪಿಟ್ಲ್ ಇನ್ಚಾರ್ಜ್ ಯಾರು ಬರ್ರಿ.
ನೀವೇನಾಗಿದ್ದೀರಿ?
ನಾನು ಇನ್ಚಾರ್ಜ್
ಇನ್ಚಾರ್ಜ್ ಎ ಎಮ್. ಇಷ್ಟೆಲ್ಲ ಕ್ಯೂನಲ್ಲಿ ಹೆಣ್ಮಕ್ಳು ಸಾಯ್ತಾ ಇದ್ದಾರೆ, ಒಬ್ಬೊಬ್ರು ಇನ್ನೊಬ್ರು ನಿಲ್ಲಕ್ಕಾಗಲ್ವಾ?
ಸ್ವಲ್ಪ ಈ ಕಡೆ ಬಾ.
ಪೀಕ್ ಅವರ್ಸ್ ಸ್ವಲ್ಪ
ಅದು ಅದು ಸ್ಲೋ ಮಾಡುತ್ತಾ?
ಸರ್, ಹೆಣ್ಣು ಮಕ್ಕಳು ಎಷ್ಟು ಜನ ನಿಂತಿದ್ದಾರೆ? ಎರಡು ಮೂರು ಕೌಂಟ್ರ್ ಮಾಡಿದ್ರೆ ಬೇಗ ಬೇಗ ಆಗುತ್ತೆ.
ಒಂದು ಎರಡು ಕೌಂಟರ್ ಮಾಡ್ರಿ, ಇನ್ನೊಂದು ಕಂಪ್ಯೂಟರ್ ಇಲ್ವಾ ನಿಮ್ಮಲ್ಲಿ? ಫಾರ್ಮಸಿ ಇನ್ನೊಂದು ಕೌಂಟರ್ ಮಾಡ್ರಿ ಫಸ್ಟ್ ಇಮಿಡಿಯೇಟ್ ಆಗಿ. ಏನಾಗಿದೆ?
ನೀವ್ಯಾರು ಮೇಡಮ್? T H O.
ಎಷ್ಟೊತ್ತಾಯ್ತು ನೀವು ಬಂದಲ್ಲ ಕ್ಯೂನಲ್ಲಿ?
ನೋಡಿ ಸರ್, ಇಂಥ ವಯಸ್ಸಾದವರೆಲ್ಲ
ಅಮ್ಮ, ಎಷ್ಟೊತ್ತಾಯ್ತು ಕ್ಯೂನಲ್ಲಿ ಬಂದು ನೀವು? ಕಿತ್ನಾ ಟೈಮ್ ಅಮ್ಮ ಇವತ್ತು?
ಸುಧೀರ್
ಹನ್ನೆರಡು ಗಂಟೆ, ಎರಡು ಅವರ್ ನಿಲ್ಸಿದಾರ ಅವ್ರು.
ಒಬ್ರು ಇದು ಮೇಲ್ಗಡೆ ಸ್ಟೋರ್ ಇರುತ್ತೆ, ಒಬ್ಬ ಆಫೀಸರು ಮೂರು ಜನ ಸ್ಟೋರಿಗೆ ಹೋಗಿ.
ಎಲ್ಲಿ ನಮ್ಮ ಇವರಲ್ಲಿ ರೇ? ಇಮಿಡಿಯೇಟ್ ಒಬ್ಬ ಕಂಪ್ಯೂಟರ್ ಆ ಕಡೆ ಇನ್ನೊಂದು ನೀವಿಬ್ಬರು ಅರೇಂಜ್ ಮಾಡ್ರಿ.
Okay
ಅಂತ ಮಾಡ್ತೀರಿ. ಗಂಡ್ಮಕ್ಳು ಎಲ್ಲಿಟ್ಟಿದ್ದೀರಾ? ಇದು ಹೆಣ್ಮಕ್ಳು ಆಯ್ತು, ಗಂಡ್ಮಕ್ಳಲ್ಲಿ ಅದು ಖಾಲಿ ಅಲ್ಲೂ ಇದೆಯಾ?
ಇಲ್ಲ ಇದೆ.
ಕಮ್ಮಿ. ಅವ್ನು ಪಾಸ ಮಾಡೋರು ಆರಾಮಾಗಿ ಕೂಡಿಸ್ತಾ ಇದ್ದಾರೆ.
ಮೂವ್ ಆಗಿ ಮೂವ್ ಆಗಿ ಹೋಗಿ ಮೂವ್ ಆಗಿ.
ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ
ಸರ್? ಟೋಟಲ್ ನೈನ್ಟೀನ್ ಮೆಂಬರ್ಸ್ ಇದೆ ಸರ್.
ಇವತ್ತು? ಎಷ್ಟು ಜನ ಇದ್ದೀರಿ?
ಸರ್, ಇವತ್ತು ಇಬ್ಬರು ರಜೆ ಲೀವಲ್ಲಿದ್ದಾರೆ.
ಅಪ್ಪ, ಹಾಸ್ಪಿಟ್ಲ್ ಬೋರ್ಡ್ ಹಾಕ್ತಾರೆ. ಎಷ್ಟು ಜನ ನರ್ಸ್ಗಳಿದ್ದಾರೆ?
Total thirty five sir.
ಹಾ, ಇಲ್ಲಿ ವೀಲ್ ಚೇರ್ ತಳ್ಕೊಳಕ್ ಯಾರು ಇಲ್ವಾ?
ಅದರಲ್ಲಿ
ನಿಮ್ಮ ನರ್ಸುಗಳು ಯಾರಿದ್ದಾರೆ? ಅಟೆಂಡ್ರು ವೀಲ್ ಚೇರ್ ಎಲ್ಲಿದೆ?
ಇಲ್ಲ ಸರ್, ಯೂಸ್ ಬರ್ತಾ ಇದೆ ಸರ್.
ಎಷ್ಟಿದೆ? ಎಷ್ಟಿದೆ?
ಇಲ್ಲಿ ಮೂರು ರೆಡಿ ಇದೆ ಸರ್.
ಹಾ, ಒಬ್ಬ ತಳ್ಬೇಕಲ್ಲ ಯಾರು ಬಂದ್ರೆ. ಆ ಎಮ್ ಆರ್ ಅಪ್ಪ ಇಲ್ಲಿ ಇಟ್ಕೊಂಡ್ ಬರ್ತಾ ಇದ್ದಾರೆ. ವಯಸ್ಸಾದ ಹೆಣ್ಣು ಮ- ವಯಸ್ಸಾದ ಹೆಣ್ಮಕ್ಳು
ಅಲ್ಲ, ಡಯಾಲಿಸಿಸ್ ಪೇಷಂಟ್ ನ ಇಟ್ಕೊಂಡ್ ಬರ್ತಾ ಇದಾರೆ. ನಮಗೆ ಗೊತ್ತಿಲ್ಲ, ನಾನು ದಬಾಯಿಸ್ತಾ ಇದ್ದೀನಿ, ಯಾಕೆ ಅಡ್ಡ ಇದ್ದೀನಿ
ಡಯಾಲಿಸಿಸ್ ಸಪ್ರೇಟ್ ಇದೆ ಸರ್. ಅವರೇ ಮೇಲೆ ಬಂದು ಕರ್ಕೊಂಡು ಹೋಗಿ ಮತ್ತೆ ಡ್ರಾಪ್ ಮಾಡಿ
ನೋಡ್ತಾ ಇದ್ದಾರೆ.
ಕಸ ಹಾಕೊಂಡು ಹಾಕೊಂಡಿದ್ಯಾ? ಕೈಯಲ್ಲಿ ಇಟ್ಕೊಂಡು ನೀವು ಇಲ್ವಾ? ಹೆಂಗ್ ಗೊತ್ತಾಗತ್ತೆ ಇದೇ ಒಂದು ಅಂತ? ಎಕ್ಸ್ಪೀರಿಯನ್ಸ್ ಇದೆ
ಸ್ವಲ್ಪ ಜಾಗ ಬಿಡಿ ಇವ್ರ.
ಅವ್ರ ಕಡೆ. ಅವ್ರು
ಹಾ, ಈ ಮಂತ್ ಇನ್ನ ಟೈಮ್ ಇದೆಯಲ್ಲ,
ಡೈಲಿ ಇಷ್ಟು ಕೊಡ್ತೀರಾ
ಟೈಮ್ ಇದ್ರೆ ಬೇಡ.
ನೀವೆಲ್ಲ? ಡೈಲಿ ಇಷ್ಟಿಷ್ಟು. ಇವತ್ತು ಎಷ್ಟು ಜನ ಬರ್ತಾರೆ?
ಇದು ಈ ಮಂತಲ್ಲಿ ಇದೆ ಸರ್, ಇನ್ನ ಅನ್ನ ಟೈಮ್ ಇದೆ ಸರ್, ಈ ಮಂತಲ್ಲಿ ಇದೆ.
ಎಷ್ಟು ಸಾವಿರ ಜನ ಬರ್ತಾರೆ?
Expiry four of twenty five.
Four ಅಂದ್ರೆ ಇದೆ ನಾಳೆಗೆ. Four five.
ಈ ಮಂತ್ ಏಪ್ರಿಲ್ ಏಪ್ರಿಲ್
ಹಂಗಾದ್ರೆ ಎಕ್ಸ್ಪೈರಿ ಕೊಡ್ತೀಯಾ? ಅವ್ರು ಏನು ಗೊತ್ತಾ, ಅದು ಇಟ್ಕೊಂಡು ಕೂತಾ ಇರ್ತಾರೆ. ಜಾಗ ಬಿಡಿ ಅವ್ರಿಗೆ.
ಒಂದ್ ಕಡೆ.
ನೈನ್ ಸ್ಟೋರ್ ಅಂತ ಅಲ್ಲಿ ಹೋಗ್ರಿ.
ಸರ್, ಮೇನ್ ಸ್ಟೋರಲ್ಲಿ ಇದ್ದಾರೆ ಸರ್.
ಹೋಗಿದಾರಾ?
ನಾನು ಅಲ್ಲೇ ಅಲ್ಲೇ ಬಂದೆ.
ಹಾಂ,
ಎಲ್ಲ ಪ್ರಿಂಟ್ ತೊಗೊಳ್ತೀವಿ, ಎಲ್ಲ ತಿದ್ದಿದ್ದು ಮಾಡಿದೆಲ್ಲ ಮಾಡ್ತೀವಿ. ಇಲ್ಲಿ ಇಲ್ಲಿ ಇದು
ಯಾರೋ ಒಬ್ರು ಹೋಗಿದ್ವಿ ಮೈನ್ ಸ್ಟೋರ್ ಆ ಕಡೆ ಇದ್ದಂತ.
ಅಲ್ಲ, ಇಲ್ಲಿ ಇಲ್ಲಿದೆ.
ಇಲ್ಲಂತಲ್ಲ, ಹಂಗಿತ್ತಲ್ಲ, ಅರ್ಧ ಜಾಗ ಇಲ್ಲ ಅಂತಾನ ಅವನು.
ಹಿಂಗೆ ಹೋಗ್ಬೋದು, ಇಲ್ಲಿಂದ ಹೋಗ್ಬೋದು.
ಅವನು ಆಗಲ್ಲ ಅಂತ ಅವನು.
ವಾರ್ಡಲ್ಲಿ ವಾರ್ಡಿಗೆ ವಾರ್ಡ್.
ಜಾಗ ಬಿಡ್ರಪ್ಪ. ಇಷ್ಟೊಂದು ಜನ ಇದ್ದಾರಲ್ಲ, ಇವಾಗ ಇಲ್ದಿದ್ದೀನಿ ನಾನು. ಟಿಕೆಟ್ ಕೇಳ್ತಾರ, ಫ್ರೀ ಮಾಡ್ತಾರ. ಒಂದೇ ಇಲ್ಲ, ಎರಡು ಇಟ್ಕೊಳ್ಳಲ್ವಾ? You are professional doctor, you should be professional. ಇಂಥವು ನೀವು ನೋಡೋದಿಲ್ಲ. ನಿಮ್ಗೆ ಎಷ್ಟು ಕೊಟ್ಟಿದ್ದೀರಿ ನೀವು? ಒಂದ ಎರಡ? ಎರಡು ಒಂದೇ ವಾಶ್ ಮಾಡಿ ಇನ್ನೊಂದು ಇರ್ಬೇಕಲ್ಲ, ಎಲ್ಲ ಆಯ್ತು ಇನ್ನೊಂದು. ಸುಳ್ಳು ಹೇಳ್ಬೇಡಿ, ನಾನು ತಂದಿಲ್ಲ ಅಂತೇಳಿ. ತಂದಿಲ್ಲ ಅಂತ ರೇ, ಒಂದು ಬ್ಲಡ್ ಆಯ್ತು, ಇನ್ನೊಂದು ಏನಾಯ್ತು? ಅವು ಹೋಗಿದ್ಯಾ? ಇಲ್ಲಿ ಇಬ್ರೇ ಯಾರು ಕೊಟ್ಟು ಕೇಳ್ತಾ ಇದಾರೆ.
ನಮ್ಮ
Don't tell the lie mister doctor. ತಪ್ಪಾಗಿದೆ ತಪ್ಪಾಗಿದೆ, ನಾನು ತಂದು ತಂದಿಲ್ಲ, ಮರ್ತೋಗಿ ನಾಳೆ ಹಾಕೋತೀನಿ.
చెప్పు ఏం
You should you should show your doctor.
ఆడ ఇప్పుడే.
ಈ ಸ್ಟೆಥಾಸ್ಕೋಪ್ ತೆಗೆದ್ರೆ ನಿಮ್ಮ ಡಾಕ್ಟರ್ ಅಂತ ಯಾರು ಹೇಳೋದಿಲ್ಲ. ಜೀನ್ಸ್ ಪ್ಯಾಂಟು ಶರ್ಟ್ ನೋಡಿದ್ರೆ ಗಡ್ಡ ನೋಡ್ಬಿಟ್ಟು ಬೇರೆ ಥರ ತಿಳ್ಕೊಂತಾರೆ.
ತಗೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು ತುಂಬ ತೊಂದರೆ ಮಾಡ್ತಾರೆ ಸರ್, ಭಾರಿ ತೊಂದರೆ ಮಾಡ್ತಾರೆ.
ಹಾಂ, ಕಂಪ್ಲೇಂಟ್ ಕೊಡಿ, ಬರ್ಕೋಪ್ಪ ಇವ್ರೆ.
ಹ್ಞೂ ಸರ್. ಒಂದು ಅವರ್ ಮೇಲೆ ಎರಡು ಗಂಟೆ ಇವಾಗಲೇ ಆಯ್ತು ಸರ್.
ಹನ್ನೆರಡು ಗಂಟೆ ಅಲ್ಲ, ಹನ್ನೊಂದು ಗಂಟೆ.